ಚುಂಚನಕಟ್ಟೆ ಜಲಪಾತ ನೋಡಲು ಹರಿದುಬಂದ ಜನಸಾಗರ, ಮೂಲಭೂತ ಸೌಕರ್ಯವಿಲ್ಲದೆ ಪರದಾಡಿದ ಪ್ರವಾಸಿಗರು. ಹೌದು, ಸಾಲಿಗ್ರಾಮ ತಾಲೂಕಿನ ಚುಂಚನಕಟ್ಟೆ ಜಲಪಾತ ನೋಡಲು ಜಿಲ್ಲೆಯ ವಿವಿಧ ಭಾಗಗಳಿಂದ ಸಾವಿರಾರು ಜನರು ಆಗಮಿಸಿದರು. ಆದರೆ ಪ್ರವಾಸಿಗರಿಗೆ ಮೂಲಭೂತ ಸೌಕರ್ಯ, ಶೌಚಾಲಯವಿಲ್ಲದೆ ಪರದಾಡುವ ಪರಿಸ್ಥಿತಿ ಉಂಟಾಗಿತ್ತು. ಇನ್ನು ತಾಲೂಕು ಆಡಳಿತದ ನಿರ್ಲಕ್ಷ್ಯದಿಂದಾಗಿ ಪ್ರವಾಸಿಗರು ಪರದಾಡುವ ಪರಿಸ್ಥಿತಿ ಉಂಟಾಗಿದ್ದು, ಸ್ಥಳಕ್ಕೆ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಧಾವಿಸದೆ ರಸ್ತೆಯ ಬದಿಯಲ್ಲೇ ಗಾಡಿಗಳು ಹಾಗೂ ಬೈಕು, ಕಾರುಗಳನ್ನು ನಿಲ್ಲಿಸಿ ಅಡ್ಡಗಟ್ಟಿ ರಸ್ತೆಯನ್ನು ಬಂದ್ ಮಾಡಲಾಗಿತ್ತು. ಇನ್ನು ರಸ್ತೆಯಲ್ಲಿ ಕಾರು, ಬೈಕುಗಳನ್ನು ನಿಲ್ಲಿಸಿ ಜಲಪಾತ ನೋಡಲು ಹೋದ ಪ್ರವಾಸಿಗರು ಯಾವುದೇ ಮುನ್ನೆಚ್ಚರಿಕೆ ಕ್ರಮವಿಲ್ಲದೆ ತಮ್ಮ ತಮ್ಮ ಇಷ್ಟ ಬಂದಂತೆ ಜಲಪಾತದ ಬಳಿ ಓಡಾಡುತ್ತಿರುವುದು ಸಾಮಾನ್ಯವಾಗಿತ್ತು. ಇನ್ನು ಕಾವೇರಿ ನದಿ ಮೈದುಂಬಿ ಹರಿಯುತ್ತಿರುವ ಕಾರಣದಿಂದಾಗಿ ಚುಂಚನಕಟ್ಟೆ ಜಲಪಾತ ಭೋರ್ಗರೆಯುತ್ತಿರುವ ದೃಶ್ಯವನ್ನು ಕಣ್ತುಂಬಿಕೊಳ್ಳಲು ವಿವಿಧ ಭಾಗಗಳಿಂದ ಸಾವಿರಾರು ಪ್ರವಾಸಿಗರು ಆಗಮಿಸಿದರು. ಆದರೆ ಮುನ್ನೆಚ್ಚರಿಕೆಯ ಕ್ರಮವಿಲ್ಲದೆ ಪ್ರವಾಸಿಗರು ಇಷ್ಟ ಬಂದಂತೆ ಜೋಗದ ಜಲಪಾತದಂತೆ ಇರುವ ಕಾವೇರಿ ನದಿಯ ಪಕ್ಕ ಓಡಾಡುತ್ತಿರುವ ದೃಶ್ಯ ಸಾಮಾನ್ಯವಾಗಿತ್ತು. ಇನ್ನು ಪೊಲೀಸ್ ಅಧಿಕಾರಿಗಳ ನಿರ್ಲಕ್ಷ್ಯತೆ, ತಾಲೂಕು ಆಡಳಿತದ ನಿರ್ಲಕ್ಷ್ಯದಿಂದಾಗಿ ಇಂತಹ ದೃಶ್ಯಗಳು ಕಂಡು ಬಂದಿರುವುದು ಸಾಮಾನ್ಯವಾಗಿತ್ತು. ಇನ್ನಾದರೂ ತಾಲೂಕು ಆಡಳಿತ, ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡು ಪ್ರವಾಸಿಗರಿಗೆ ಸೂಕ್ತ ಮಾರ್ಗಸೂಚಿ ನೀಡಿ ನದಿಯ ಪಕ್ಕ ಹೋಗದಂತೆ ಎಚ್ಚರಿಕೆ ವಹಿಸಬೇಕಾಗಿದೆ. ಇಲ್ಲದಿದ್ದರೆ ಆಗುವ ಅನಾಹುತಗಳಿಗೆ ತಾಲೂಕು ಆಡಳಿತವೇ ಕಾರಣವಾಗಬಹುದು.
ಕರೆಕ್ಟಾಗಿ ಹೋದ್ರೆ ತಾನೇ ಸಿಗ್ತದೆ. ಈಗ ಹೋದ್ರೆ ಪಿರಿಯಾಪಟ್ಟಣ ಗಾಡಿಯೋ ಗಾಡಿಯೋ ಸಿಗ್ತದೆ. ಆದ್ರೆ ಈಗ ಬಂದ್ರೆ ಶ್ರಾವಣ ಕಷ್ಟ.